30 ಗಂಟೆಗೆ ಐತಿ. ಹಿಂದಿನ ಭಾಳ ಇಲ್ಲ, ಇನ್ನೊಂದು 10 ನಿಮಿಷ ಸ್ಟಾರ್ಟ್ ಆಗತ್ತೆ. ಅಂಬ್ಲಿ ಹಾಕೊಂಡಾರ ದರ್ಶನ ಮಾಡಿ, ಪ್ರಸಾದ ಮಾಡಿ, ತಾವು ರೆಸ್ಟ್ ಮಾಡಿ. ಯಾರು ಒತ್ತಿ ಇರೋದ್ರಲ್ಲಿ ಆ ಕೆಳಗಡೆ ದೊಡ್ಡ ಶೆಡ್ ಐತಿ, ಅಲ್ಲೇ ಮಲ್ಕೊಳ್ರಿ. ಮತ್ತೆ ಏನಿದ್ರೆ ಆವರಣದಲ್ಲಿ ಇರಿ, ಏನ್ ತೊಂದ್ರೆ ಇಲ್ಲ. ಆದ್ರೆ ಯಾರು ವಾಹನಗಳು ತಗೊಂಡು ಬಂದವರಿದ್ರೆ ನಿಧಾನವಾಗಿ ಹೋಗುವಂತದ್ದು ಮಾಡಿ. ಒಂದ್ ಸ್ವಲ್ಪ ದಯಮಾಡಿ ನೀವು ಮಾತಾಡಲಿಲ್ಲ ಅಂದ್ರೆ ನಾನು ಹೇಳೋ ಸಂಕಲ್ಪ ನಿಮ್ಗೆ ಅರ್ಥ ಆಗುತ್ತೆ. ಕೇಳಿಸ್ತೈತಿ ಎಲ್ಲರಿಗೆ? ಏನಂದ್ರೆ ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ಅಂದ್ರೆ ಬೇರೆ ಏನೂ ಅಲ್ಲ, ಅಮ್ಮನಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳೋದನ್ನ ಯಾವ ರೀತಿ ಬೇಡಿಕೋಬೇಕನ್ನುವಂಥದ್ದನ್ನ ಆ ಸಂಕಲ್ಪ ರೂಪದಲ್ಲಿ ನಾವು ಸಂಕಲ್ಪ ಮಾಡ್ತೀವಿ. ಆ ಸಂಕಲ್ಪವನ್ನ ಅರ್ಥ ಮಾಡ್ಕೊಂಡು ಸಂಕಲ್ಪ ಹೇಳ್ಬೇಕು. ಎಲ್ಲರಿಗೂ ಏನ್ ಗೊಂದಲಗಳಿರ್ತೈತಿ ಅಂದ್ರೆ ಸನ್ನಿಧಾನಕ್ಕೆ ಹೆಂಗ್ ಬರ್ಬೇಕು, ಹೆಂಗ್ ಅಂಬ್ಲಿ ಸುಟ್ಕೋಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಎಷ್ಟೋ ಮಂದಿ ಗೊತ್ತಿರೋರು ಬಂದಿರ್ತೀರಿ, ಕೆಲವೊಂದಿಷ್ಟು ಜನ ಏನು ಅಂದ್ರೆ ಯಾರು ಏನೋ ತಪ್ಪು ಮಾಹಿತಿಗಳು ಕೊಟ್ಟಿರ್ತಾರೆ. ಅಂಬಲಿಯನ್ನ ಇಷ್ಟೇ ಅಂತ ಕಡ್ಡಾಯವಾಗಿ ಯಾವುದೂ ಇಲ್ಲ.
ಮುಂದಿನ ಕೊಡಿ. ಕೆಲಸ ಐತಿ.
ನಿಮ್ಮ ಭಕ್ತಿ.
ಹಲೋ.
ಅಂಬಲಿ ಅಂದ್ರೆ ಔಷಧ ರೀ.
ಇದ್ರೊಳಗೆ ಯಾರು ಬರಲ್ರು?
ಆ ತಾಯಿ ಅಂಬಲಿಯನ್ನ ಆಶೀರ್ವಾದ ಮಾಡಿ ಭಕ್ತರ ಸರ್ವ ರೋಗಗಳನ್ನು ಕಳೆಯುವುದಕ್ಕಾಗಿ ಅಮ್ಮನವರು ಆಶೀರ್ವದಿಸಿರುವಂತ ಆಶೀರ್ವಾದದ ಪ್ರಸಾದ ಕೊಡ್ತಿದ್ದಾರೆ.
ಇದ್ರಾಗ ಯಾರು ಬರಲ್ರಿ?